ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ತಗೊಳ್ಳೋದಾದರೆ ನಿಮಗೆ ಗೊತ್ತೇ ಇದೆ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಕೈಯಲ್ಲಿ ಎಲ್ಲ ಏರ್ಪೋರ್ಟ್ಗಳು ಇತ್ತು. ಅದನ್ನು ನಮ್ಮ ಮೋದಿಯವರು ತಮ್ಮ ಪ್ರೀ ಪ್ರೀತಿ ಪಾತ್ರ ದೋಸ್ತ್ ಗೆಳೆಯ ಕುಚುಕು ಅದಾನಿಗೆ ಕೊಟ್ಟರು ಸುಮಾರು ಏರ್ಪೋರ್ಟ್ಗಳನ್ನು. ಅದರಲ್ಲಿ ಇದು ಸಹ ಒಂದು. ಅದಾದ ನಂತರ ಏರ್ಪೋರ್ಟ್ ಅಥಾರಿಟಿಯಲ್ಲಿ ನಲವತ್ತು ಪರ್ಸೆಂಟ್ವರೆಗೆ ವೇಕೆನ್ಸಿಗಳು ಬ್ಯಾಲೆನ್ಸ್ ಇದೆಯಂತೆ. ಏರ್ಪೋರ್ಟ್ಗಳ ಅಥಾರಿಟಿಯಲ್ಲಿ ಅಷ್ಟು ಬ್ಯಾಲೆನ್ಸ್ ಇದ್ದರೆ ಏರ್ಪೋರ್ಟ್ಗಳನ್ನು ನೋಡ್ಕೊಳ್ಳೋಂತಹ ಗೌರ್ಮೆಂಟ್ ಸಂಸ್ಥೆಯ ಉದ್ಯೋಗಿಗಳಲ್ಲಿ ನಲವತ್ತು ಪರ್ಸೆಂಟ್ ವೇಕೆನ್ಸಿ ನೇಮಕಾತಿ ಪೆಂಡಿಂಗ್ ಇದ್ದರೆ, ಅದೇ ನ ಮೂವತ್ತೆಂಟು ನಲವತ್ತು ಪೆ ನಲವತ್ತು ಪರ್ಸೆಂಟು ಫ್ಲೈಟ್ಗಳನ್ನು ಕರೆಕ್ಟಾಗಿದ್ದಾವ ಅನ್ನುವಂತಹ ಟೆಕ್ನಿಕಾಲಜಿ ಸರ್ಟಿಫಿಕೇಟ್ ಸರ್ಟಿಫೈ ಮಾಡುವಂತಹ ಸಂಸ್ಥೆಯಲ್ಲೂ ಸಹ ಮೂವತ್ತೆಂಟು ನಲವತ್ತು ಪರ್ಸೆಂಟು ಉದ್ಯೋಗವನ್ನು ಕಡಿತ ಮಾಡಿದ್ದಾರೆ ಅಥವಾ ನೇಮಕಾತಿನೇ ಆಗಿಲ್ವಂತೆ. ಸೊ ಇದು ಸಹ ಒಂದು ರೀತಿಯಾಗಿ ಆ ಫ್ಲೈಟಲ್ಲಿ ಏನೇನಾಯಿತು ನಾನು ಹೇಳಿದ ಸಾಧ್ಯತೆಗಳು. ಆದರೆ ಅದನ್ನು ನಿಗಾ ಇಡಬೇಕಾದಂತಹ ಸಂಸ್ಥೆಗಳಲ್ಲಿ ಜನ ಇರಲಿಲ್ಲ, ಕೆಲಸಗಾರರಿರಲಿಲ್ಲ, ಕಡಿಮೆ ಇದ್ದರು, ಅವರು ಸರಿಯಾಗಿ ನಿಗಾ ಇಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವಾ? ಅದು ಹಾಗಾಗಿ ಸಾಕಷ್ಟು ವಿಮಾನಗಳು ಡೇಂಜರಲ್ಲಿದ್ದಾವ, ಅದು ಗೊತ್ತಿಲ್ಲ, ಅದೊಂದು ಸಾಧ್ಯತೆ.